ಹೊಸ ವರ್ಷದ ಸಂದರ್ಭದಲ್ಲೇ ಗಡಿಯಲ್ಲಿ ಕಿಡಿಗೇಡಿಗಳು ಪುಂಡಾಟ ಮೆರೆದಿದ್ದಾರೆ. Belagavi ಜಿಲ್ಲೆಯಲ್ಲಿ ಮತ್ತೆ ಹೆಚ್ಚಾಗಿದೆ ಕಿಡಿಗೇಡಿಗಳ ಕಿರಿಕು. ರಾತ್ರೋರಾತ್ರಿ ಕನ್ನಡ ಬಾವುಟಕ್ಕೆ ಬೆಂಕಿ ಹಚ್ಚಿದ್ದಾರೆ ದುಷ್ಕರ್ಮಿಗಳು. Belagavi ತಾಲೂಕಿನ ಸುಳಗ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿ ಕಟ್ಟಿದ್ದಂತ ಧ್ವಜಕ್ಕೆ ಬೆಂಕಿ ಹಚ್ಚಿದ್ದಾರೆ ಕಿಡಿಗೇಡಿಗಳು. ಕಿಡಿಗೇಡಿಗಳ ಕೃತ್ಯಕ್ಕೆ ಕನ್ನಡ ಪರ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಕಿಡಿಗೇಡಿಗಳನ್ನ ಬಂಧಿಸುವಂತೆ ಹೋರಾಟಗಾರರು ಒತ್ತಾಯವನ್ನ ಮಾಡಿದ್ದಾರೆ. ನೋಡಿ, ಇದೆಲ್ಲ ಬೇಕು ಬೇಕು ಅಂತ ಖ್ಯಾತೆ ತೆಗೆಯೋದು, ಇದ್ ನೆನ್ನೆ ಮೊನ್ನೆದ್ ಕತೆ ಅಲ್ಲ. ಇವರಿಗೆ ತಿಂದಿದ್ ಹೆಚ್ಚಾಗಿರ್ಬೇಕು ಅಂತ ಕಾಣುತ್ತೆ. ಈ ತರದ ವರ್ತನೆಗಳನ್ನ ಮಾಡ್ತಾನೆ ಬಂದಿದ್ದಾರೆ. ಆ ಬಾವುಟ ಏನು ಮಾಡಿತ್ತು ಇವರಿಗೆ? ಯಾರಿಗೇನು ಮಾಡಿದೆ? ಕರ್ನಾಟಕದ ಬಾವುಟ ಎಷ್ಟೋ ಜನಕ್ಕೆ ಅನ್ನ ಹಾಕಿದೆ, ನೀರ್ ಕೊಟ್ಟಿದೆ, ಇರೋದಕ್ಕೆ ಜಾಗ ಕೊಟ್ಟಿದೆ. ಅದನ್ನ ಮರ್ತು ಬಿಡ್ತಾರೆ ಇವ್ರುಗಳು. ಎಲ್ಲಿಂದನೋ ಬಂದು ಇಲ್ಲಿ ಇಟ್ಕೊಂಡು ದರ್ಪ ಮೆರೀತಾರೆ. ಕನ್ನಡ ಮಾತಾಡಿ ಅಂದ್ರೆ ಮಾತಾಡಕ್ ಬರ್ದೇ ಇರೋ ಯೋಗ್ಯತೆ ಇಲ್ಲ ಇವ್ರುಗಳಿಗೆ. ಇವ್ರು ಕನ್ನಡ ಬಾವುಟದ ಮೇಲೆ ದರ್ಪ ಮೆರೀತಾರೆ. ಇವ್ರಿಗೆಲ್ಲ ಏನಾಗಿರೋದು ಸಮಸ್ಯೆ ಅಂತ ಅಂದ್ರೆ, ನಮ್ಮಲ್ಲಿ ಹೊಂದಾಣಿಕೆ ಸಮಸ್ಯೆ ಇದೆ, ನಮ್ಮಲ್ಲಿ ಹೋರಾಡ್ಬೇಕು ಅನ್ನೋ ಕಿಚ್ಚು ಕಡಿಮೆ ಇದೆ. ಯಾರೋ ನಾಲ್ಕು ಜನ ಹೋರಾಡ್ತಾರೆ ಅಂತ ಸುಮ್ನೆ ಕೂತಿರ್ತೀವಲ್ಲ, ಅದು ಸಮಸ್ಯೆ. ನೋಡಿ, ಪ್ರತಿ ಒಂದು ಹಬ್ಬ ಆಗ್ಲಿ, ಹುಣ್ಣಿಮೆ ಆಗ್ಲಿ, ಏನೇ ಆಗ್ಲಿ, ಇವ್ರದ್ದು ಕಿರಿಕ್ ಅನ್ನೋದು ಇದ್ದೇ ಇರುತ್ತೆ. ಯಾಕಿರುತ್ತೆ? ಇವ್ರಿಗೆ ಕನ್ನಡ ರಾಜ್ಯೋತ್ಸವ ಮಾಡೋ ಹಾಗಿಲ್ಲ, ಇವರಿಗೆಲ್ಲ ಹೋಗಿ ವಿಧಾನಸೌಧದಲ್ಲಿ ಕುತ್ಕೊಂಡು ಮಾತಾಡೋ ಹಾಗಿಲ್ಲ, ಎಲ್ ಎಲ್ಲಾ ನಾಯಕರುಗಳು ಅಲ್ಲಿಗೆ ಹೋಗೋ ಹಾಗಿಲ್ಲ, ಯಾವುದೇ ಫಂಕ್ಷನ್ಸ್ಗಳು ಮಾಡೋ ಹಾಗಿಲ್ಲ, ಹಬ್ಬ ಮಾಡೋ ಹಾಗಿಲ್ಲ. ಇವರಿಗೆ ಉರಿ ಬಿದ್ದು ಬಿಡ್ತದೆ. ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ ಅಂದ್ರೆ ಬಾವುಟಕ್ ಬೆಂಕಿ ಹಚ್ಬೇಕು ಅಂತ ಅನ್ಸುತ್ತೆ. ಇಂಥವ್ರನ್ನ ಫಸ್ಟ್ ಗಡಿಪಾರ್ ಮಾಡ್ಬೇಕು, ಸ್ಟ್ರಿಕ್ಟ್ ಆದಂತ ಆಕ್ಷನ್ ಅನ್ನು ತೆಗೆದುಕೊಳ್ಬೇಕು. ನಾವ್ ಎಲ್ಲಿವರೆಗೂ ಹಿಂಗೆ ದಡ್ರಂಗ್ ಕೂತಿರ್ತೀವೋ, ಎಲ್ಲಿವರೆಗೂ ಬಾಯ್ಬಿಟ್ಟು ಮಾತಾಡಲ್ವೋ, ಅಥವಾ ಯಾವುದೋ ಒಂದು ಹೋರಾಟಗಾರರಿಗೋ ಸಂಘಟನೆಗೋ ನೀವು ಕನ್ನಡ ಪರ ಹೋರಾಟಗಾರರೆಲ್ಲ ಬಂದು ಹೋರಾಟ ಮಾಡಿ ಅಂತ ಹೇಳ್ತೀವೋ, ಅಲ್ಲಿವರೆಗೂ ಇದು ಬದಲಾಗಲ್ಲ. ನಾವು ಕನ್ನಡಿಗರೇ, ನಮ್ಮ ಮೈಯಲ್ಲಿ ಹರಿತಾ ಇರೋದು ಕೂಡ ಕನ್ನಡದ ರಕ್ತವೇ. ಹಂಗಾಗಿ ಪ್ರತಿಯೊಬ್ರು ಪ್ರಶ್ನೆಯನ್ನ ಮಾಡ್ಬೇಕು, ಯಾಕೆ ಕನ್ನಡದ ಬಾವುಟ ಅಂದ್ರೆ ಇಷ್ಟು ಉರಿ ಬೀಳುತ್ತೆ ನಿಮಗೆ? ಬೇರೆ ಯಾವ್ದಾದ್ರು ಬಾವುಟವನ್ನ ಟಚ್ ಮಾಡುವಂತ ತಾಕತ್ತಿದ್ಯಾ ನಿಮಗೆ? ಕನ್ನಡಿಗರು ಸಹನೆ ಇರುವವರು ಅನ್ನುವಂತ ಕಾರಣಕ್ಕೆ ಈ ತರದ ವರ್ತನೆ ಎಷ್ಟು ಬಾರಿ ಅಂತ ಮಾಡೋದು, ಎಷ್ಟು ಬಾರಿ ಅಂತ ಸಹಿಸ್ತೀರಾ? ಸಮಸ್ಯೆ ಏನು ಗೊತ್ತಾ? ಬಂದವ್ರಿಗೆಲ್ಲ ಬನ್ನಿ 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 ಅಂತ ಇಲ್ಲಿ ಜಾಗ, ತಿಂಡಿ, ಊಟ ಎಲ್ಲ ಕೊಡ್ತೀವಲ್ಲ, ಅದು ಸಮಸ್ಯೆ. ಇಲ್ಲಿ ಇರೋರ್ದು ಜಾಸ್ತಿ ದುರಹಂಕಾರ ಆಗಿರೋದು, ಇಲ್ಲಿ ಹುಟ್ಟಿ ಬೆಳೆದವ್ರದಲ್ಲ, ಎಲ್ಲಿಂದನೋ ಬಂದಿರ್ತಾರಲ್ಲ ಅವ್ರುಗಳ್ದು. ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಇದು ಮೊದಲನೇ ಬಾರಿ ಆಗ್ತಾ ಇರೋದಲ್ಲ, ಪ್ರತಿ ಬಾರಿಯೂ ಈ ತರದ್ದಾಗುತ್ತೆ. ಒಂದ್ಸತಿ ಎರಡ್ ಸತಿ ಅಂತಂದ್ರೆ ತಾಳ್ಮೆ ಕಳ್ಕೊ ಕಳ್ಕೊಳ್ದೆ ಇರ್ಬೇಕು ಅಂತ ಅನ್ಸುತ್ತೆ. ಬಟ್ ಇದು ಯಾವಾಗ್ಲೂ ಆಗ್ತಾ ಇರೋದು. ಏನ್ ಮಾಡಿತ್ತು ಬಾವುಟ ಇವರಿಗೆ?
ಆ, ನೀತಿ ಖಂಡಿತವಾಗಿಯೂ ಗಡಿ ಜಿಲ್ಲೆಯಲ್ಲಿ ಏನು ಈ ಕಿಡಿಗೇಡಿಗಳ ಪುಂಡಾಟ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಆದ್ರೆ ಪ್ರಮುಖವಾಗಿ ನಿನ್ನೆಷ್ಟೇನು ಹೊಸ ವರ್ಷದ ಸಂಭ್ರಮಾಚರಣೆ ಇತ್ತು. ಆ ಒಂದು ಹಿನ್ನೆಲೆಯಲ್ಲಿ Belagavi ತಾಲೂಕಿನ ಸುಳಗಾ ಗ್ರಾಮದಲ್ಲಿ ಏನು ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿ ಕಟ್ಟಿದಂತ ಧ್ವಜಕ್ಕೆ ಯಾರು ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ ಅನ್ನುವಂತ ಒಂದು ಆರೋಪ ಕೇಳಿ ಬಂದಿದೆ. ಯಾಕಂದ್ರೆ ನಿನ್ನೆ ರಾತ್ರಿಯೇನೆ ಈ ಒಂದು ಆ ಧ್ವಜಕ್ಕೆ ಬೆಂಕಿ ಹಚ್ಚಿರ್ತಕ್ಕಂತ ಒಂದು ಆರೋಪ ಕೇಳಿ ಬಂದಿರ್ತಕ್ಕಂಥದ್ದು. ಆದ್ರೆ ಕಿಡಿಗೇಡಿಗಳು ಯಾರು ಅನ್ನೋದು ಕೂಡ ಗೊತ್ತಾಗಿಲ್ಲ. ಜೊತೆಗೆ ಪೊಲೀಸರು ಕೂಡ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಇನ್ನು ಕೆಲವು ಮೂಲಗಳ ಹೇಳುವ ಪ್ರಕಾರ ಕಿಡಿಗೇಡಿಗಳು ಈ ಒಂದು ಕೃತ್ಯ ನಡೆಸಿದ್ದಾರೆ. ಪದೇ ಪದೇ ಗಡಿ ಜಿಲ್ಲೆಯಲ್ಲಿ ಆ ಏನು ಎಂ ಇ ಎಸ್ ಸೇರಿದಂತೆ ಅನೇಕ ಒಂದು ಕನ್ನಡ ವಿರೋಧಿಗಳಂದ್ರೆ ಇಂಥ ಚಟುವಟಿಕೆ ಮಾಡ್ಕೊಂಡು ಬರ್ತಾ ಇದ್ರು ಅನ್ನೋಂತ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇತ್ತು. ಜೊತೆಗೆ ಆ ಎಂ ಇ ಎಸ್ ನವರಂತೂ ಬಹಿರಂಗವಾಗಿ ಪುಂಡಾಟ ನಡೆಸ್ತಾ ಇದ್ರು. ಈಗ ಕನ್ನಡ ಧ್ವಜಕ್ಕೆ ಬೆಂಕಿ ಹಚ್ಚಿದಂತ ವಿಚಾರ ಹಚ್ಚಿದಂತ ವಿಚಾರ ಅಂದ್ರೆ ಈ ಕಿಡಿಗೇಡಿಗಳು ಯಾರು ಮಾಡಿದ್ದಾರೆ ಕೃತ್ಯ, ಅವರನ್ನ ಬಂಧಿಸಬೇಕು ಅನ್ನೋಂತ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಆ ಒಟ್ಟಿನಲ್ಲಿ ಇದನ್ನ ಪೊಲೀಸರು ಅದನ್ನ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮಾಡಿದ ಬಳಿಕವೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಈ ಒಂದು ಪುಂಡಾಟ ನಡೆಸಿದಂತವ್ರು ಯಾರು, ಯಾವ ಉದ್ದೇಶಕ್ಕಾಗಿ ನಡೆಸಿದ್ರು ಅನ್ನೋಂಥ ವಿಚಾರ ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ Belagavi ತಾಲೂಕಿನ ಅನೇಕ ಅನೇಕ ಕಡೆ ಸರ್ಕಲ್ಗಳಾಗಿರ್ಬೋದು, ವೃತ್ತಗಳಾಗಿರ್ಬೋದು, ಇಲ್ಲಿ ಒಂದಿಷ್ಟು ವಿವಾದಗಳಿರ್ತಕ್ಕಂಥದ್ದು, ತಮ್ಮದೇ ಒಂದು ಆ ಸಮುದಾಯದ ಏನು ವ್ಯಕ್ತಿಯ ಭಾವ ಸ್ಟ್ಯಾಚ್ಯೂಗಳನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಬೇಕು ಅನ್ನೋಂಥದ್ದಾಗಿರ್ಬೋದು, ಅಥವಾ ಅಲ್ಲಿ ತಮ್ಮ ತಮ್ಮ ಸಮಾಜದ ಬಾವುಟ ಹಾರಿಸಬೇಕು ಅನ್ನೋಂಥ ಒಂದು ವಿವಾದಾತ್ಮಕ ಇರ್ತಕ್ಕಂಥ ವೃತ್ತಗಳು ಕೂಡ ಇದಾವೆ. ಹಾಗಾಗಿ ಇಲ್ಲ ನೋಡಬಹುದು, ಒಂದ್ ಕಡೆ ಆ ಸಂಗೊಳ್ಳಿ ರಾಯಣ್ಣ ವೃತ್ತ ಇದೆ, ಅಲ್ಲಿ ಕಟ್ಟಿದಂತ ಧ್ವಜ ಇದೆ, ಆ ಧ್ವಜಕ್ಕೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ ಪ್ರಕರಣ ಇದೆ. ಈ ಪ್ರಕರಣವನ್ನ ಸರ್ಕಾರ ಕೂಡ ಗಂಭೀರವಾಗಿ ತೆಗೆದುಕೊಳ್ ತೆಗೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ರಾಜ್ಯದಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಕಡ್ಡಾಯಗೊಳಿಸಿ ಅದನ್ನ ಅನುಷ್ಠಾನಗೊಳಿಸ್ಬೇಕಂದ್ರೆ ಹೋರಾಟಗಳು ಕೂಡ ನಡೀತಾ ಇದಾವೆ. ಕನ್ನಡ ಹೋರಾಟಗಾರರು ಕೂಡ ಅರೆಸ್ಟ್ ಆಗಿದ್ದಾರೆ. ಸರ್ಕಾರ ಕೂಡ ಅದನ್ನ ಕಾರ್ಯರೂಪಕ್ಕೆ ತರುವಂತೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟು ಸೂಚನೆ ಕೂಡ ಕೊಟ್ಟಿದೆ. ಕನ್ನಡ ಅನುಷ್ಠಾನಗೊಳಿಸಬೇಕಾದಂತ ಏನು ಆದೇಶ ಮಾಡುತ್ತೆ ಸರ್ಕಾರ, ಅದೇ ಸರ್ಕಾರ ಈ ರೀತಿ ಪುಂಡಾಟ ಪದೇ ಪದೇ, ಈ ಹಿಂದೆ ಕೂಡ Belagavi ನೋಡಬಹುದು, ಸಂಗೊಳ್ಳಿ ರಾಯಣ್ಣ ಮೂರ್ತಿಗೆ ಏನು ಆ ಹಾನಿ ಮಾಡುವಂತ ಕೆಲಸವನ್ನಾಗಿತ್ತು. ಜೊತೆಗೆ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ವಿರೋಧ ಮಾಡುವಂತ ಕೃತ್ಯಗಳು ಕೂಡ ನಡೆದಿದ್ವು. ಸೊ ಈ ಎಲ್ಲಾ ಪ್ರಕಾರ ಈ ಎಲ್ಲಾ ಘಟನೆಗಳನ್ನ ಸರ್ಕಾರ ಏನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಇಂತಹ ಪ್ರಕರಣ ಪದೇ ಪದೇ ಆಗ್ಬಾರ್ದು. ಯಾರೇ ಕೂಡ ನಾಡು ನುಡಿಗೆ ಧಕ್ಕೆ ತರುವಂತ ಕೆಲಸ ಮಾಡುವಂತಾಗಿರ್ಬೋದು, ಅಥವಾ ಈ ಕನ್ನಡ ಬಾವುಟಕ್ಕೆ ಏನು ಬೆಂಕಿ ಹಚ್ಚಿದ್ದಾರೆ ಕಿಡಿಗೇಡಿಗಳು ಅನ್ನೋಂತ ಏನು ಆರೋಪ ಕೇಳಿ ಬಂದಿದೆ, ಇದನ್ನು ಕೂಡ ಪೊಲೀಸ್ ತನಿಖೆ ನಡೆಸಿದ ಬಳಿಕ ಆ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕಾಗತ್ತೆ ನೀತಿ. ಮತ್ತೊಂದ್ ಕಡೆ ಏನು ಒಂದ್ ಮಾತು ಕೇಳಿ ಕೇಳಿ ಬರ್ತಾ ಇದೆ ಏನಂದ್ರೆ, ವರ್ಷ ಆಚರಣೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪಟಾಕಿ ಸಿಡಿಸೋದಾಗಿರ್ಬೋದು, ಕ್ರ್ಯಾಕರ್ಸ್ ಸಿಡಿಸುವಂತ ಕೆಲಸ ಕೂಡ ಆಗುತ್ತೆ. ಅದರಿಂದ ಏನಾದ್ರೂ ಧ್ವಜಕ್ಕೆ ಹಾನಿಯಾಗಿದೆ ಅನ್ನೋಂತ ಅನುಮಾನ ಕೂಡ ಒಂದು ಪೊಲೀಸರು ವ್ಯಕ್ತಪಡಿಸ್ತಾ ಇದಾರೆ. ಆದ್ರೆ ವಾಸ್ತವವಾಗಿ ಇದು ಕಿಡಿಗೇಡಿಗಳು ಮಾಡಿದ ಕೃತ್ಯವ ಅಥವಾ ಆಕಸ್ಮಿಕವಾಗಿ ನಡೆದಂತ ಘಟನೆ ಅನ್ನೋದು ಕೂಡ ಪೊಲೀಸ್ ತನಿಖೆಯಿಂದ ಗೊತ್ತಾಗಬೇಕು ನಿತಿನ್.
ಓಕೆ, ಧನ್ಯವಾದ ಶ್ರೀಧರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.